ಅನಂತಮೂರ್ತಿಯವರ ಒಂದು ಕವನ ಇದೆ. ಆ ಕವನದ ಹೆಸರು ಊರು ದೇಶ ಅಂತ. ಬಹಳ ಜನ ಈ ಕವನವನ್ನ ಗಮನಿಸಿರ್ತಾರೆ, ಆದ್ರೆ ಅಷ್ಟಾಗಿ ಗಮನಿಸಿಲ್ಲ. ಆ ಕವನ ಹೀಗಿದೆ, ಯಾಕೆ ನಾನು ಕೊನೆಗೂ ನನ್ನ ಕೊಟ್ಟ ಟಾಪಿಕ್ಗೆ ಕನೆಕ್ಟ್ ಮಾಡಬೇಕಲ್ಲ. ಸತ್ತು ಬದುಕಿ ಊರು, ಸೋತು ಗೆದ್ದು ದೇಶ. I repeat, ಸತ್ತು ಬದುಕಿ ಊರು, ಸೋತು ಗೆದ್ದು ದೇಶ. ಒಳದಾರಿ ತುಳಿದು ಊರು, ಹೆದ್ದಾರಿ ತಿಳಿದು ದೇಶ. ಗೊತ್ತಾಗಿ ಇರೋದು ಊರು, ಗುರಿಯಾಗಿ ಉಳಿಯುವುದು ದೇಶ. ಎಣ್ಣಿ ಎಣ್ಣಿ ಊರು, ಸ್ತುತಿಸಿ ಸ್ತುತಿಸಿ ದೇಶ. ಹರಟಿ ಊರು, ಸ್ತುತಿಸಿ ದೇಶ. ಒಂದು ಮಮತೆಗೆ, ಇನ್ನೊಂದು ಘನತೆಗೆ. ಬದುಕಿದ್ದು ಊರು, ಭಾವಿಸಿದ್ದು ದೇಶ. ಒಂದು ಕಥೆ, ಇನ್ನೊಂದು ಇತಿಹಾಸ. ಈ ಕವನವನ್ನು ಹೀಗೆ ಹೇಳಿದ್ರೆ ಇದು ನಿಮಗೆ ಅರ್ಥ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ. ಅರ್ಥ ಆಗಲ್ಲ ಅಂತ ಹೇಳಲ್ಲ ನಾನು, ಸ್ವಲ್ಪ ಕಷ್ಟ. ಆದರೆ ನಮ್ಮ ಸರ್ಕಾರ ಕೃಷಿಗೆ ಸಂಬಂಧಪಟ್ಟಂತಹ ಮೂರು ಕಾಯ್ದೆಗಳನ್ನು ತಂದಾಗ ದೇಶದಾದ್ಯಂತ ರೈತರೆಲ್ಲ ಹೋಗಿ ದೆಹಲಿಯಲ್ಲಿ ಬೀಡಿ ಬಿಟ್ರಲ್ಲ, ಆ ಚಳವಳಿ ನೆನಪಿದೆಯಾ ನಿಮಗೆ? ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಡೆದ ಬಹಳ ದೊಡ್ಡ ಮೊತ್ತ ಮೊದಲ ಅಹಿಂಸಾತ್ಮಕ ಹೋರಾಟ ಅದು. ನಾನು ಈ ಇಡೀ ಕವನವನ್ನ ಆ ರೈತ ಹೋರಾಟದ ಜೊತೆಗೆ ಕನೆಕ್ಟ್ ಮಾಡ್ತಾ ಬಂದೆ. ಆಗ ನನಗೆ ಗೋಚರಿಸಿದ ಲೋಕವೇ ಬೇರೆ. ಸತ್ತು ಬದುಕಿ ಊರು, ಸೋತು ಗೆದ್ದು ದೇಶ. ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ರೈತರಿಗೆ ಕೃಷಿಗೆ ಸಂಬಂಧಿಸಿದ ಈ ಮೂರು ಕೃಷಿ ಕಾಯ್ದೆಗಳನ್ನು ಅವರು ಕೃಷಿಕರ ಮರಣ ಶಾಸನವೆಂದೇ ಬಗೆದಿದ್ದಾರೆ. ಹಾಗಾಗಿ ಇದು ತಮ್ಮ ಸಾವು ಬದುಕಿನ ಪ್ರಶ್ನೆ ಎಂದು ತಿಳಿದಿದ್ದಾರೆ. ಸತ್ತು ಬದುಕಿ ಊರು. ಆದರೆ ಪ್ರಭುತ್ವಕ್ಕೆ ಈ ಪ್ರತಿಭಟನೆಗೆ ತಲೆಬಾಗುವುದೆಂದರೆ ಇದು ತನ್ನ ಸೋಲು ಗೆಲುವಿನ ಪ್ರಶ್ನೆ. ಸೋತು ಗೆದ್ದು ದೇಶ. ಹಾಗಾಗಿ ತನ್ನನ್ನು ಆರಿಸಿ ಕಳಿಸಿದ ಜನರಿಗೂ ತನಗೂ ಯಾವ ಬಗೆಯ ಸಂಬಂಧವೂ ಇಲ್ಲ ಎಂದು ಪ್ರಭುತ್ವ ಭಾವಿಸಿದೆ. ಹಾಗೆ ಕಢಾಖಂಡಿತವಾಗಿ ಅದು ಭಾವಿಸಿರುವುದರಿಂದಲೇ ಪ್ರಭುತ್ವಕ್ಕೆ ಸೋಲು ಗೆಲುವಿನ ಮಾನ ಅಪಮಾನದ ಪ್ರಶ್ನೆ ಬರಲು ಸಾಧ್ಯ. ತಾನು ಯಾರ ಕೆಲಸ ಮಾಡಲು ಬಂದಿದ್ದೇನೆ, ನಾನು ಯಾರ ಪರವಾಗಿ ಅಧಿಕಾರದಲ್ಲಿದ್ದೇನೆ, ಯಾವ ಕಲ್ಯಾಣಕ್ಕಾಗಿ ನಾನು ಅಧಿಕಾರದ ದಂಡವನ್ನು ಪ್ರಯೋಗಿಸಬೇಕು ಎಂಬ ಆತ್ಮವಿಮರ್ಶಾತ್ಮಕವಾದಂತಹ ಒಂದು ಒಳನೋಟ ನಮ್ಮನ್ನು ಆಳುವ ಪ್ರಭುತ್ವದಲ್ಲಿ ಇರ್ತಿದ್ದರೆ ಆಗ ಅದಕ್ಕೆ ತನ್ನ ಕಣ್ಣೆದುರೇ ಹೆಣವಾಗುತ್ತಿರುವ ತನ್ನದೇ ಪ್ರಜೆಗಳನ್ನು ನೋಡಿ ಅದು ತಳಮಳಕ್ಕೆ ಒಳಗಾಗ್ತಾ ಇತ್ತು. ಧರ್ಮ ಸಂಕಟದ ಲವಲೇಶವೂ ಇಲ್ಲದೆ ರೈತರ ಹೋರಾಟವನ್ನು ಬಗ್ಗು ಬಡಿಯಬೇಕು ಎಂದು ಹೊರಟಿರುವ ಸೋ ಸರ್ಕಾರಕ್ಕೆ ಇದು ಸೋಲು ಗೆಲುವಿನ ಪ್ರಶ್ನೆ. ಪ್ರಭುತ್ವ ಊರಿನ ಹಂಗನ್ನು ತೊರೆದಿದೆ. ಎರಡನೇ ಸಾಲು, ಒಳದಾರಿ ತುಳಿದು ಊರು, ಹೆದ್ದಾರಿ ತಿಳಿದು ದೇಶ. ಪ್ರಾಚೀನ ಕಾಲದಲ್ಲಿ ವೈರಿಗಳು ರಾಜಧಾನಿಗೆ ಲಗ್ಗೆ ಇಡ್ಲು ಬರ್ತಾ ಇದ್ದಾರೆ ಅಂತ ಗೊತ್ತಾದಾಗ ಆಳುವ ಪ್ರಭುತ್ವ ಏನ್ ಮಾಡ್ತದೆ, ತನ್ನ ಕೋಟೆಯನ್ನು ಬಂದು ತಲುಪಬಹುದಾದ ಎಲ್ಲ ಹೆದ್ದಾರಿಗಳನ್ನ, ಮಾರ್ಗಗಳನ್ನ ಅದು ಬಂದ್ ಮಾಡಿ ಆಳವಾದ ಕಣಿವೆ ಕಂದಕಗಳನ್ನು ನಿರ್ಮಿಸಿ ಇತ್ಯಾದಿಗಳನ್ನು ಮಾಡುವುದನ್ನು ನಾವು ಕೇಳಿದ್ದೇವೆ. ಇಂತಹ ಯಾವ ತುರ್ತು ಪರಿಸ್ಥಿತಿ ಇಲ್ಲದೆ ಇದ್ರೂ ಕೂಡ ನಮ್ಮ ಪ್ರಭುತ್ವದ ರಥ ಈಗಲೂ ಹರಿಯುವುದು ಹೆದ್ದಾರಿಗಳಲ್ಲೇ. ಹಾಗೆಯೇ ತನ್ನ ರಥ ಚಲಿಸುವಾಗ ಹೆದ್ದಾರಿಗಳ ಆಚೆ ಈಚೆ ಇರುವ ಕೊಳಕು ಕಾಣಬಾರದೆಂದು ಅದು ಹೆದ್ದಾರಿಗಳ ಉದ್ದಕ್ಕೂ ಗೋಡೆಯನ್ನೂ ಕಟ್ಟುತ್ತದೆ. ಅದು ಅನುಕೂಲ ಮತ್ತು ಅಪಾಯ ಎರಡೂ ಕೂಡ ಹೆದ್ದಾರಿಯ ಮೂಲಕವೇ ಬರ್ತದೆ ಎಂದು ಭಾವಿಸಿರುವ ಪ್ರಭುತ್ವ ದೇಶದ ನಾನಾ ಮೂಲೆಗಳಿಂದ ರೈತರು ದೆಹಲಿಗೆ ಧಾವಿಸಿ ಬರ್ತಾ ಇದ್ದಾಗ ಅವರು ರಾಜಧಾನಿಗೆ ತಲುಪದಂತೆ ಹೆದ್ದಾರಿಯುದ್ದಕ್ಕೂ ಕೂಡ ಹೆದ್ದಾರಿಗಳನ್ನು ಬಗೆದು ಮುಳ್ಳಿನ ಆ ಹಾಸುಗೆಯನ್ನು ನೆಟ್ಟು ಜನರು ಬಾರದಂತೆ ನೋಡಿಕೊಂಡಿತ್ತು, ತಡೆಗೋಡೆಗಳನ್ನು ನಿರ್ಮಿಸಿತ್ತು. ಆದರೆ ಜನ ದೇಶ ವಿದೇಶ ತಿರುಗದೆ, ಕೋಶ ವಿಶ್ವಕೋಶ ಓದದೆ, ಓಣಿ ಒರುಂಕು ತಿರುಗಿ ಲೋಕಾನುಭವ ಗಳಿಸಿಕೊಂಡಿರುವ ಜನ ಒಳದಾರಿ ಕಾಲುದಾರಿಗಳ ಮೂಲಕ ಅವರು ದೆಹಲಿಯನ್ನು ತಲುಪಿದರು. ಒಳದಾರಿ ತುಳಿದು ಊರು, ಹೆದ್ದಾರಿ ತಿಳಿದು ದೇಶ. ಮೂರನೆಯ ಸಾಲು, ಗೊತ್ತಾಗಿ ಇರೋದು ಊರು, ಗುರಿಯಾಗಿ ಉಳಿಯುವುದು ದೇಶ. ದೈನಂದಿನ ರೈತಾಪಿ ಸಂಕಟ ರೈತಾಪಿ ಜನರ ಸಂಕಟದ ಬದುಕಿನ ಅನುಭವಗಳನ್ನು ಬಲ್ಲ ರೈತರಿಗೆ, ಜನರಿಗೆ ಈ ತ್ರಿವಳಿ ಕಾಯ್ದೆಗಳು ಬೀರುವ ಪರಿಣಾಮ ಗೊತ್ತಿತ್ತು, ಇದರ ದುಷ್ಪರಿಣಾಮ ಗೊತ್ತಿತ್ತು, ಅವರಿಗೆ ಅವರ ಊರಿನ ಸಾಮಾಜಿಕ ಸಂಕೀರ್ಣತೆಯೂ ಗೊತ್ತಿತ್ತು. ಗೊತ್ತಾಗಿ ಇರುವುದು ಊರು. ಎಲ್ಲ ಸಮಸ್ಯೆಗಳನ್ನು ಒಂದೇ ಏಟಿಗೆ ಪರಿಹರಿಸಬಲ್ಲ ಮಂತ್ರದಂಡವನ್ನು ನನ್ನ ಕೈಯಲ್ಲಿದೆ ಮತ್ತು ನಾನು ಈ ಮಂತ್ರದಂಡವನ್ನು ಪ್ರಯೋಗಿಸಿದರೆ ರಾಷ್ಟ್ರ ನಿರ್ಮಾಣಕ್ಕೆ ಸಂಬಂಧಿಸಿದ ದೊಡ್ಡ ಗುರಿಯೊಂದನ್ನು ಈಡೇರಿಸುತ್ತೇನೆ ಎಂಬ ವಿಶ್ವಾಸದಲ್ಲಿ ಪ್ರಭುತ್ವ ಇದೆ. ಗೊತ್ತಾಗಿ ಇರುವುದು ಊರು, ಗುರಿಯಾಗಿ ಉಳಿಯುವುದು ದೇಶ. ನಾಲ್ಕನೆಯದು, ಎಣ್ಣಿ ಎಣ್ಣಿ ಊರು, ಎಣಿಸಿ ಎಣಿಸಿ ದೇಶ, ಹರಟಿ ಹರಟಿ ಊರು, ಸ್ತುತಿಸಿ ಸ್ತುತಿಸಿ ದೇಶ.
ಎಣ್ಣಿ ಅಂದ್ರೆ ನಮ್ಮ ತುಳುವಿನ ಎಣ್ಣಿ, ಎಣ್ಣಿದು ಎಣ್ಣಿದು ಅಂತ ನಾವು ಹೇಳ್ತೀವಲ್ಲ, ಎಣ್ಣಿದು ಎಣ್ಣಿದು ಅಂತ. ಕಾಯ್ದೆ ಜಾರಿಗೊಂಡರೆ ಜನರ ಬದುಕು ಹೈರಾಣಾಗುವುದು ಖಚಿತ ಎಂಬುದನ್ನು ಅನುಭವದಿಂದ ಬಲ್ಲ ರೈತರು ಭವಿಷ್ಯವನ್ನು ಎಣ್ಣಿ ಎಣ್ಣಿ ವಿಹ್ವಲಗೊಂಡಿದ್ದಾರೆ. ಜನರು ಸಂಪೂರ್ಣ ನಂಬಿಕೆಯಿಂದ ರಾಜದಂಡವನ್ನು ಕೊಟ್ಟು ಅಧಿಕಾರಕ್ಕೆ ತಂದಿರುವ ಪ್ರಭುತ್ವ ಮಾತ್ರ ತನ್ನನ್ನು ಪೊರೆಯುವ ಕಾರ್ಪೊರೇಟ್ ದಣಿಗಳ ಉಗ್ರಾಣ ತುಂಬುವ ಉಗ್ರಾಣಿಯಂತೆ ತನ್ನ ಒಡೆಯರ ಕಾಸಿನ ಚೀಲಗಳನ್ನು ಕಾಸಿನ ಚೀಲಗಳಲ್ಲಿರುವ ನೋಟುಗಳನ್ನು ಎಣಿಸುವ ಗುಮಾಸ್ತನಂತೆ ಅದು ಕೆಲಸ ಮಾಡ್ತಾ ಇದೆ. ಎಣ್ಣಿ ಎಣ್ಣಿ ಊರು, ಎಣಿಸಿ ಎಣಿಸಿ ದೇಶ. ತನ್ನ ಬಾಳ್ವೆಯ ಸುಖ ಕಷ್ಟಗಳನ್ನು ತನ್ನವರೊಂದಿಗೆ ಹರಟಿ ನೀಗಿಕೊಳ್ಳಬಲ್ಲ ರೈತ ಈಗ ಏಗಲಾರದೆ, ತನ್ನ ಕಷ್ಟವನ್ನು ನೀಗಲಾರದೆ, ತನ್ನ ಸಂಕಷ್ಟವನ್ನು ಹೇಳುವುದಕ್ಕಾಗಿಯೇ ರಾಜಧಾನಿ ದೆಹಲಿಗೆ ಬಂದು ಕುಳಿತಿದ್ದಾನೆ. ತನ್ನ ಸುತ್ತಲವರ ಜೊತೆಗೆ ತನ್ನ ವಿಷಯಗಳನ್ನು ಹರಟ್ತಾ ಇದ್ದಾನೆ. ಆದರೆ ತನ್ನ ಸ್ತುತಿಗಷ್ಟೇ ಕಿವಿ ತೆರೆದುಕೊಂಡಿರು ಕುಳಿತಿರುವ ಪ್ರಭುತ್ವ ಎಲ್ಲದಕ್ಕೂ ಕಿವುಡಾಗಿದೆ, ಕುರುಡಾಗಿದೆ. ಅಧಿಕಾರವೆಂದರೆ ಬಹಳ ಶಕ್ತಿಯುತವಾದ ಮದ್ಯ, ಅದು ಎಂಥವರ ತಲೆಯನ್ನು ತಿರುಗಿಸ್ತದೆ ಎಂಬ ಬುದ್ಧನ ಮಾತು ನಮ್ಮ ಕಣ್ಣ ಮುಂದೆಯೇ ಅಭಿನೀತಗೊಳ್ತಾ ಇದೆ. ಐದನೆಯ ಚರಣ ಒಂದು ಮಮತೆಗೆ, ಇನ್ನೊಂದು ಘನತೆಗೆ. ಭೂಮಿಯ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡಿರುವ ಎಲ್ಲ ರೈತರು ಇಟ್ಟುಕೊಂಡಿರುವ ಸಂಬಂಧ ಮಮತೆಯ ಸಂಬಂಧ. ಸಾವಿರಾರು ವರ್ಷಗಳ ನಾಗರಿಕತೆಯ ಇತಿಹಾಸವನ್ನು ಹೊಂದಿರುವ ಈ ದೇಶದ ಜೊತೆಗೆ ಪ್ರಭುತ್ವ ಇಟ್ಟುಕೊಂಡ ಸಂಬಂಧ ಘನತೆಯ ಸಂಬಂಧ. ಭಾರತದಂತಹ ದೇಶದಲ್ಲಿ ಘನತೆಯ ಬದುಕಿಗೆ ಸಂವಿಧಾನದ ಕಣ್ಗಾವಲು ಕೂಡ ಬೇಕಾಗ್ತದೆ. ಸಾಮಾಜಿಕ ಲಿಂಗೀಯ ಸಮಾನತೆಯ ಆಗ್ರಹದಿಂದಲೇ ನಮ್ಮ ದೇಶಕ್ಕೆ ಘನತೆ ಬಂದಿರುವುದು. ಈ ನಮ್ಮ ದೇಶದೊಳಗಡೆ ಇದ್ದ ಅಸಮಾನತೆ ಎಂಬ ಊರೊಳಗಿನ ಕೀವು, ಅದರಿಂದ ಉಂಟಾದ ನೋವು ಮತ್ತು ರಾಷ್ಟ್ರೀಯ ಹೋರಾಟದ ಹೊತ್ತಿಗೆ ಕಾಣಿಸಿಕೊಂಡ ಬಾವು, ಇವು ಮುಪ್ಪುರಿಗೊಂಡಾಗ ಹುಟ್ಟಿಕೊಂಡ ನಮ್ಮ ಸಂವಿಧಾನ ಈ ದೇಶಕ್ಕೆ ತಂದಿತ್ತ ಘನತೆಯೇನು ಸಾಮಾನ್ಯವೇ? ಮಮತೆಯನ್ನು ಸಂಕೇತಿಸುವ ಗಾಂಧಿ, ಘನತೆಯನ್ನು ಪ್ರತಿನಿಧಿಸುವ ಅಂಬೇಡ್ಕರ್ ಈ ಮಣ್ಣಲ್ಲಿ ಹುಟ್ಟದೇ ಇರ್ತಿದ್ದರೆ ಇದು ಊರೂ ಆಗ್ತಿರ್ಲಿಲ್ಲ, ಇದು ದೇಶವೂ ಆಗ್ತಿರ್ಲಿಲ್ಲ. ಬದುಕಿದ್ದು ಊರು, ಭಾವಿಸುದ್ದು ದೇಶ. ಹುಟ್ಟಿ ಬೆಳೆದ ಊರನ್ನು ಹೊಟ್ಟೆಪಾಡಿಗಾಗಿ ವಲಸೆ ಹೋಗಿರುವ ಎಲ್ಲರಿಗೂ ಅವರವರ ಭಾವಕೋಶದಲ್ಲಿ ಅವರವರ ಊರು, ಊರಿನ ನೆನಪು ತಣ್ಣಗೆ ಮಲಗಿರ್ತದೆ. ನಾನಿವತ್ತು ಬೆಳಿಗ್ಗೆ ನಾಗೇಶಣ್ಣನಿಗೆ ಹೇಳಿದೆ, ಏನ್ ತಿಂತೀರಿ ಸರ್ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದ್ರು. ನಾನು ಹೇಳಿದೆ, ದೂರದ ತುಮಕೂರಲ್ಲಿರುವ ನನಗೆ ಅಲ್ಲಿ ಸಜ್ಜಿಗೆ ಬಜಿಲು ಸಿಗುವುದಿಲ್ಲ, ಇಲ್ಲಿ ಇಂದ್ರಭವನದಲ್ಲಿ ಸಜ್ಜಿಗೆ ಬಜಿಲು ತಿಂತೇನೆ ಅಂತ. ಸಜ್ಜಿಗೆ ಬಜಿಲು ಎನ್ನುವುದು ನನ್ನ ಊರಿನ ಅತ್ಯಂತ ವಿಶಿಷ್ಟವಾದ ತಿಂಡಿ. ಹಾಗಾಗಿ ನನ್ನ ಸ್ಮೃತಿ ಕೋಶದಲ್ಲಿ ಅದು ಇದೆ.
ನನ್ನ ಊರು ಎಂದು ನೆನಪಾದಾಗಲೇ ನನಗೆ ಇಂತಹ ತಿಂಡಿಗಳು, ನಮ್ಮ ಯಕ್ಷಗಾನ, ಕೋಳಿ ಅಂಕ, ಕಂಬುಳ, ತಾರಾಯಿ ಕುಟ್ಟುನು, ಇಂಥ ಅನೇಕ ಸಂಗತಿಗಳು ನೆನಪಾಗ್ತವೆ, ಮಳೆ ಇತ್ಯಾದಿಗಳು ನೆನಪಾಗ್ತವೆ. ಬದುಕಿದ್ದು ಊರು, ಭಾವಿಸಿದ್ದು ದೇಶ. ಭಾವಿಸಿದ್ದು ಅದು ನಿಮ್ಮ imagination. So nation is an imagination. ಹಾಗಾಗಿ ಕವಿರಾಜ ಮಾರ್ಗಕಾರ ಹೇಳಿದ್ದ, ಭಾವಿಸಿದ ಜನಪದ. ಯಾವ ದೇಶವೂ ಕೂಡ, ಯಾವ ರಾಷ್ಟ್ರವೂ ಕೂಡ ಊರಿನಷ್ಟು ನಿಜ ಅಲ್ಲ, ಅದೊಂದು ಇಮ್ಯಾಜಿನೇಷನ್. ಕೊನೆಯ ಸಾಲು, ಒಂದು ಕಥೆ, ಇನ್ನೊಂದು ಇತಿಹಾಸ. ಒಂದೊಂದು ಊರಿಗೆ ಒಂದೊಂದು ಕಥೆ, ಊರಿನ ಒಳಗೋ ಸಾವಿರಾರು ಕಥೆ. ಊರಿನ ಕಥೆಯನ್ನು ಕೇಳುವುದು, ಊರಿನೊಳಗಿನ ಇಂತಹ ಅನೇಕ ಅನೇಕ ಕಥೆಗಳ ಭಾಗವಾಗಿ ಬದುಕುವುದು ಊರಿನ ಜನರಾದ ನಮ್ಮೆಲ್ಲರ ದಿನನಿತ್ಯದ ದಿನಚರಿ. ಆದರೆ ಕೃಷಿಗೆ ಸಂಬಂಧಪಟ್ಟ ಈ ಕಾಯ್ದೆಗಳು ಜಾರಿಗೊಂಡರೆ ತನ್ನ ಬದುಕು ದುರಂತ ಅಂತ್ಯದ ಕಥೆ ಎಂದು ರೈತ ಜನರು, ಊರ ಜನರು ದಿಗ್ಭ್ರಾಂತರಾಗಿದ್ದಾರೆ. ಆದರೆ ಈ ಕಾಯ್ದೆಗಳಿಂದ ದೇಶದಲ್ಲಿ ಹೊಸ ಇತಿಹಾಸವೇ ಸೃಷ್ಟಿಯಾಗಲಿದೆ ಎಂದು ಪ್ರಭುತ್ವ ಭಾವಿಸ್ತದೆ. ಊರು ಅಂದರೆ ಕಥೆ, ದೇಶ ಅಂದರೆ ಇತಿಹಾಸ, ಊರು ಅಂದರೆ ಗಾಂಧಿ, ರಾಷ್ಟ್ರ ಅಂದರೆ ಸರ್ವಾಧಿಕಾರ. Thank you.